Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ವಸಂತ ಪಂಚಮಿಯ ಪ್ರಯುಕ್ತ ಇವತ್ತಿನ ದಿವಸ ಮನೆಯಲ್ಲಿ ನೀವು ಯಾವ ರೀತಿ ಸರಳವಾಗಿ ಪೂಜೆ ಮಾಡ್ಬೋದು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಈ ಪೂಜೆ ಮಾಡಲು ನಮಗೆ ಸರಸ್ವತಿ ಅಮ್ಮನವ್ರ ವಿಗ್ರಹ ಬೇಕಾಗುತ್ತದೆ. ಆದರೆ ವಿಗ್ರಹ ಎಲ್ಲರ ಹತ್ರನೂ ಕೂಡ ಇರೋದು ಕಷ್ಟವಾಗುತ್ತದೆ. ಆಗಿದ್ದಾಗ ನಾವು ಈ ರೀತಿಯಾಗಿ ನಾವು ಪುಟ್ಟದಾಗಿ ಒಂದು ವಿಗ್ರಹದ ರೀತಿಯಲ್ಲಿ ನಾವು ಒಂದು ಸಿದ್ಧತೆ ಮಾಡ್ಕೋಬೋದು. ಅದು ಯಾವ ರೀತಿ ಅಂತಂದರೆ ನೋಡಿ, ಅರಿಶಿಣವನ್ನು ತೆಗೆದುಕೋಬೇಕು ಒಂದು ವಿಗ್ರಹಕ್ಕೆ. ಈ ಒಂದು ಪೂಜೆಯಲ್ಲಿ ವಿಶೇಷತೆ ಏನಪ್ಪ ಅಂತ ಒಂಬತ್ತು ದೇವರಗಳ ಒಂದು ಮಹತ್ವವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ನೀವು ಏನು ಮಾಡ್ಬೋದು ಅಂತಂದರೆ, ಈಗ ಸರಸ್ವತಿ ಅಮ್ಮನವರ ವಿಗ್ರಹ ಇಲ್ಲ ಅಂತಂದರೆ ಒಂಬತ್ತು ಗೋಪುರದ ರೀತಿಯಲ್ಲಿ ನಾವು ಒಂದು ವಿದ್ಯಾದೇವತೆಯನ್ನು ಸಿದ್ಧತೆ ಮಾಡ್ಕೋಬೇಕಾಗುತ್ತದೆ. ಒಂದು ಪಕ್ಷದಲ್ಲಿ ನಿಮ್ಮಲ್ಲಿ ಸರಸ್ವತಿ ಅಮ್ಮನವರ ವಿಗ್ರಹ ಇದೆ ಅಂತ ಅನ್ನೋದಾದರೆ ಎಂಟು ವಿದ್ಯಾದೇವತೆಗಳ ಒಂದು ಈ ಥರ ಗೋಪುರದ ರೀತಿಯಲ್ಲಿ ನೀವು ಸಿದ್ಧತೆ ಮಾಡ್ಕೋಬೋದು. ನಾನು ಅದರ ಬದಲಿಗೂ ಕೂಡ ನಾನು ಕೆಲವೊಂದು ಬದಲಾವಣೆಯನ್ನು ಕೂಡ ನಿಮಗೆ ಈ ಇದೇ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ನಾನೀಗ ಸದ್ಯಕ್ಕೆ ಒಂದು, ಈಗ ಸರಸ್ವತಿ ಅಮ್ಮನವರ ವಿಗ್ರಹ ಎಲ್ಲರ ಹತ್ರ ಇರೋದಿಲ್ಲ ಅಲ್ವಾ, ಹಾಗಾಗಿ ನಾನು ಒಂದು ಸರಸ್ವತಿ ಅಮ್ಮನವರ ಪ್ರತೀಕವಾಗಿ ಒಂದು ಗೋಪುರ ಮಾತ್ರ ಸಿದ್ಧತೆ ಮಾಡ್ಕೊಳ್ತಾ ಇದ್ದೇನೆ. ನಿಮಗೆ ಒಂಬತ್ತು ಮಾಡೋದಾದರೆ ಒಂಬತ್ತು ಗೋಪುರಕ್ಕೆ ಬೇಕಾದಷ್ಟು ಅರಿಶಿಣವನ್ನು ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ಮಟ್ಟಿಗೆ ತುಪ್ಪ ಮತ್ತು ನೀರನ್ನು ಹಾಕಿಕೊಂಡು ಕಲಸಿ ನಾವು ಈ ರೀತಿ ಸಿದ್ಧತೆ ಮಾಡ್ಕೋಬೇಕಾಗುತ್ತದೆ. ನೋಡಿ, ಈ ಒಂದು ಸರಸ್ವತಿ ಅಮ್ಮನವರ ವಿಗ್ರಹ ಸಿದ್ಧತೆ ಮಾಡ್ಕೊಂಡಿದ್ದೇನೆ. ನಂತರದಲ್ಲಿ ನಾವು ಯಂತ್ರವನ್ನು ಬರಿಬೇಕು. ಸರಸ್ವತಿ ಪೂಜೆಯಲ್ಲಿ ಯಾವಾಗಲೂ ಏನಪ್ಪ ಅಂತಂದರೆ ಯಂತ್ರ ಬರೆಯುವುದೇ ಬಹುಮುಖ್ಯವಾಗಿರುತ್ತದೆ. ಈ ಯಂತ್ರ ಏನಪ್ಪ ಅಂತಂದರೆ ನಿಮಗೆ ಇದು ತಾಮ್ರದ ಒಳಗಿರುವಂಥ ಯಂತ್ರ ಕೂಡ ಸಿಗುತ್ತೆ, ಅಂದರೆ ಗ್ರಂಥಿಗೆ ಶಾಪಲ್ಲಿ ಸಿಗುತ್ತೆ. ನೀವು ಅದನ್ನು ತೆಗೆದುಕೊಂಡು ಬಂದು ಮನೇಲಿ, ದೇವರ ಮನೇಲಿ ಸಹ ಇಡ್ಬೋದು, ಅಥವಾ ಮಕ್ಕಳ ಒಂದು ಸ್ಟಡಿ ಟೇಬಲ್ ಇತ್ತು ಅಂತಂದರೆ ಅಲ್ಲೂ ಸಹ ಇಡ್ಬೋದು. ಜೊತೆಯಲ್ಲಿ ನಿಮ್ಮ ಒಂದು ಏನಾದರೂ ನೀವು ವ್ಯಾಪಾರ ಮಾಡ್ತಾ ಇದ್ದೀರಿ ಅಂದರೆ ಅಲ್ಲಿ ಕೂಡ ಇಡ್ಬೋದು. ಯಾಕಂದರೆ ನಮಗೆ ಜ್ಞಾನಾರ್ಜನೆ ಇಲ್ಲದೇ ನಾವು ಯಾವುದೇ ಒಂದು ವ್ಯವಹಾರ ಮಾಡೋದಕ್ಕೆ ಆಗೋದಿಲ್ಲ ಅಲ್ವಾ. ಹಾಗಾಗಿ ಈ ಸರಸ್ವತಿ ಅಮ್ಮನವರ ಪ್ರತೀಕವಾಗಿ ನಾವು ಈ ಒಂದು ಯಂತ್ರವನ್ನು ಬರಿಬೇಕಾಗುತ್ತದೆ. ಹಾಗೆ ಇದನ್ನು ನಾನು ಈ ವಸಂತ ಪಂಚಮಿ ಅಂತಲ್ಲ, ಪ್ರತಿನಿತ್ಯವೂ ಕೂಡ ನೀವು ಈ ಪುಟ್ಟದಾದ ಒಂದು ಯಂತ್ರವನ್ನು ನೀವು ದೇವರ ಮನೆಯಲ್ಲಿ ಸರಸ್ವತಿ ಅಮ್ಮನವರ ಒಂದು ಮಂತ್ರವನ್ನು ಹೇಳ್ಕೊಂಡು ನೀವು ಈ ಯಂತ್ರವನ್ನು ಬರೆಯೋದ್ರಿಂದ ನಿಮ್ಮ ಮಕ್ಕಳಿಗೆ ಅಷ್ಟಲ್ಲದೆ ದೊಡ್ಡರು ಕೂಡ ಜ್ಞಾನಾರ್ಜನೆ ಅವಶ್ಯಕತೆ ನಮಗೆ ಬಹಳ ಇರುತ್ತದೆ. ಹಾಗಾಗಿ ಕುಟುಂಬದಲ್ಲಿ ಎಲ್ಲರೂ ಕೂಡ ಒಳ್ಳೇದಾಗಲಿ ಅಂತೇಳಿ ನೀವು ಈ ಒಂದು ಯಂತ್ರವನ್ನು ಪ್ರತಿನಿತ್ಯ ರಂಗೋಲಿ ಹಿಟ್ಟು ಅಥವಾ ಒಂದು ಅಕ್ಕಿ ಹಿಟ್ಟಿನಲ್ಲಿ ನೀವು ದೇವರ ಮುಂದೆ ಹಾಕೋದ್ರಿಂದ ತುಂಬಾನೇ ಒಳ್ಳೇದಾಗ್ತಾ ಹೋಗುತ್ತದೆ. ಈ ಯಂತ್ರ ಬರೆಯುವ ಸಮಯದಲ್ಲಿ ಓಂ ಐಂ ಸರಸ್ವತಾಯ ನಮಃ, ಓಂ ಐಂ ಸರಸ್ವತಾಯ ನಮಃ ಅಂತ ಹೇಳ್ಕೊಂಡು ಈ ಯಂತ್ರವನ್ನು ಬರಿ ಬರೆದು ಬಿಟ್ಟು ನೀವು ದೇವರ ಮನೆಯಲ್ಲಿ ಸ್ವಲ್ಪ ಮಟ್ಟಿಗೆ ಅಕ್ಷತೆ ಒಂದು ಹೂವನ್ನು ಇಟ್ಟು ಊದಿನ ಕಡ್ಡಿ ಬೆಳಗಿದ್ರೆ ಅಷ್ಟೇ ಸಾಕು, ನಿಮಗೆ ತುಂಬಾನೇ ಒಳ್ಳೇದಾಗ್ತಾ ಬರ್ತದೆ. ಹಾಗೆಯೇ ನಾವು ಯಾವುದೇ ಒಂದು ಪೂಜೆ ಮಾಡಬೇಕು ಅಂತಂದ್ರೂ ನಾವು ಗಣೇಶನ ಪೂಜೆ ಮಾಡಬೇಕಾಗುತ್ತದೆ. ಹಾಗಾಗಿ ಮೊದಲು ಗಣೇಶನಿಗೆ ನಮಸ್ಕಾರ ಮಾಡಿಕೊಂಡು ನಂತರದಲ್ಲಿ ನೀವು ಸರಸ್ವತಿ ಅಮ್ಮನವರ ಪೂಜೆ ಸಿದ್ಧತೆ ಮಾಡ್ಕೋಬೇಕಾಗುತ್ತದೆ. ನಿಮ್ಮಲ್ಲಿ ವಿಗ್ರಹ ಇತ್ತು ಅಂತಂದರೆ ವಿಗ್ರಹಕ್ಕೆ ಪಂಚಾಮೃತ ಅಭಿಷೇಕವನ್ನು ಮಾಡಿಕೊಂಡು ಪ್ರ ಒಂದು ಪೂಜೆ ಸಿದ್ಧತೆ ಮಾಡ್ಕೋಬೋದು. ಇಲ್ಲ ಅಂದರೆ ನಾನು ತೋರಿಸಿರುವ ರೀತಿಯಲ್ಲಿ ಕೂಡ ನೀವು ಸರಳವಾಗಿ ಪೂಜೆಯನ್ನು ಮಾಡ್ಕೋಬೋದು. ನೋಡಿ, ಆ ಯಂತ್ರದ ಮೇಲೆ ಎರಡು ವಿಳೆದೆಲೆ ಇಟ್ಟಿದ್ದೇನೆ. ವಿಳೆ ವಿಳೆದೆಲೆಯ ಮೇಲೆ ನಾನು ಅರಿಶಿಣ ಕುಂಕುಮದಿಂದ ಶ್ರೀಗಂಧದಿಂದ ನಾನು ಬೊಟ್ಟನ್ನು ಇಟ್ಟು ಹಾಗೆ ಅಕ್ಷತೆಯನ್ನು ಹಾಕಿ, ಹಾಗೇನೆ ನಾನು ಈಗೇನು ಸರಸ್ವತಿ ಅಮ್ಮನವರ ವಿಗ್ರಹ ಸಿದ್ಧತೆ ಮಾಡ್ಕೊಂಡಿದ್ದೇನೆ ಅರಿಶಿಣದಿಂದ ಆ ಒಂದು ಗೋಪುರವನ್ನು ಇಟ್ಟು ನಂತರ ಗೆಜ್ಜೆ ವಸ್ತ್ರ ಹೂವಿಂದ ಅಲಂಕಾರ ಮಾಡಬೇಕಾಗುತ್ತದೆ. ಹಾಗೆ ಐದು ನವಿಲ್ಗರಿಯನ್ನು ತೆಗೆದುಕೊಳ್ಳಿ, ಐದು ನವಿಲ್ಗರಿಯನ್ನು ಇಡಬೇಕಾಗುತ್ತದೆ. ಮೊದಲು ನಾವು ಗಣೇಶನಿಗೆ ನಮಸ್ಕಾರ ಮಾಡಿಕೊಂಡು ಆಮೇಲೆ ನಾವು ಸರಸ್ವತಿ ಅಮ್ಮನವರ ಒಂದು ಅರ್ಚನೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ನೋಡಿ, ಪ್ರಸಾದ ಅಂತ ಬಂದಾಗ ಅವತ್ತಿನ ದಿವಸ ಅಮ್ಮನವ್ರಿಗೆ ಕೇಸರಿ ಬಾತ್ ಮಾಡಿ ತುಂಬಾನೇ ಒಳ್ಳೆಯದು. ಒಂದು ಪಕ್ಷದಲ್ಲಿ ಕೇಸರಿ ಬಾತ್ ಮಾಡೋದಕ್ಕೆ ಆಗದೆ ಹೋದಾಗ ನೀವು ಅಮ್ಮನವರಿಗೆ ನೀವು ಹೆಸರುಬೇಳೆ ಪಾಯಸ ಮಾಡ್ಬೋದು, ಅಥವಾ ಪಂಚಾಮೃತ ಅಭಿಷೇಕವನ್ನು ಮಾಡಿ ಪಂಚಾಮೃತವನ್ನು ಕೂಡ ನೀವು ಪ್ರಸಾದವಾಗಿ ಇಡಬಹುದು. ಹಾಗೆಯೇ ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ಪ್ರತಿಯೊಬ್ಬರು ಕೂಡ ನಿಮ್ಮ ಮಕ್ಕಳ ಪುಸ್ತಕ ಏನಿರುತ್ತೋ ಸ್ವಲ್ಪ ಮಟ್ಟಿಗೆ ಪುಸ್ತಕ, ಪೆನ್ನು, ಆಮೇಲೆ ನೀವು ಸಂಗೀತದಲ್ಲಿ ಆಸಕ್ತಿ ಅಂದರೆ ಸಂಗೀತದ ಇನ್ಸ್ಟ್ರೂಮೆಂಟ್ ಆಗಿರ್ಬೋದು, ಅಥವಾ ಒಬ್ಬ ಮಕ್ಕಳಿಗೆ ಡ್ರಾಯಿಂಗ್ ಇಷ್ಟ ಇರುತ್ತೆ, ಡ್ರಾಯಿಂಗ್ ಪೆನ್ಸಿಲ್ ಆಗಿರ್ಬೋದು, ಏನೆಲ್ಲ ಮಕ್ಕಳಿಗೆ ಇಷ್ಟವಾಗಿರುತ್ತೋ ಎಲ್ಲ ವಸ್ತುವನ್ನು ಕೂಡ ನೀವು ಅಲ್ಲಿ ಇಟ್ಟು ಪೂಜೆ ಮಾಡಿಕೊಂಡ್ರೆ ಮಕ್ಕಳಿಗೂ ಕೂಡ ಅವರ ಒಂದು ಜೀವನದಲ್ಲಿ ಅಭಿವೃದ್ಧಿ ಆಗ್ತಾ ಹೋಗ್ತಾರೆ. ಇನ್ನು ದೀಪಾರಾಧನೆ ಈಗಾಗಲೇ ತಿಳಿಸ್ಕೊಟ್ಟಿದ್ದೇನೆ ನಾನು. ನೀವು ವಸಂತ ಪಂಚಮಿ ಆಗಿರೋದ್ರಿಂದ ಐದು ದೀಪ ಹಚ್ಬೋದು. ನಾನು ಎರಡು ತುಪ್ಪದ ದೀಪವನ್ನು ಸಿದ್ಧತೆ ಮಾಡ್ಕೊಂಡಿದ್ದೇನೆ, ಹಳದಿ ಬತ್ತಿಯನ್ನು ಹಾಕಿದ್ದೇನೆ. ಆ ಒಂದು ದೀಪಾರಾಧನೆ ವಿಡಿಯೋ ನೋಡಿದ್ರೆ ನಿಮಗೆ ಸಂಪೂರ್ಣ ಮಾಹಿತಿ ಸಿಗ್ತದೆ. ಹಾಗೆ ಸರಸ್ವತಿ ಅಮ್ಮನವರ ಒಂದು ಯಂತ್ರವನ್ನು ಕೂಡ ಇಟ್ಟಿದ್ದೇನೆ. ಇದು ಪ್ರತಿನಿತ್ಯನೂ ಕೂಡ ದೇವರ ಮನೇಲಿ ಇಡೋದ್ರಿಂದ ತುಂಬಾನೇ ಒಳ್ಳೆಯದು. ಹಾಗೆಯೇ ಹಣ್ಣುಗಳನ್ನ ಇಟ್ಟಿದ್ದೇನೆ. ಇನ್ನು ಪ್ರಸಾದ ಅಂತೇಳಿ ನಾನು ಗೋಧಿ ಪಾಯಸ ಇಟ್ಟಿದ್ದೇನೆ. ನೀವು ಕೇಸರಿ ಭಾತನ್ನು ಮಾಡಿ ಅವತ್ತಿನ ದಿವಸ ತುಂಬಾನೇ ಒಳ್ಳೆಯದು. ಆಮೇಲೆ ಇವತ್ತಿನ ಪೂಜೆಯಲ್ಲಿ ಆದಷ್ಟು ಹಳದಿ ಬಣ್ಣದ ವಸ್ತುಗಳನ್ನು ಹೆಚ್ಚಾಗಿ ಉಪಯೋಗಿಸ್ಕೊಂಡ್ರೆ ತುಂಬಾನೇ ಒಳ್ಳೆಯದು. ಈ ವಸಂತ ಪಂಚಮಿಯ ಸಮಯದಲ್ಲಿ ನಾನು ಸರಸ್ವತಿ ಅಮ್ಮನವರ ಫೋಟೋ ಇಟ್ಟಿದ್ದೇನೆ. ಈಗ ನಿಮ್ಮ ಮನೇಲಿ ಸರಸ್ವತಿ ಅಮ್ಮನವರ ಫೋಟೋನೂ ಇಲ್ಲ, ವಿಗ್ರಹನೂ ಇಲ್ಲ ಅಂದರೆ ಪರವಾಗಿಲ್ಲ, ಗಣೇಶನ ವಿಗ್ರಹ ಅಥವಾ ಗಣೇಶನ ಫೋಟೋ ಅಂತೂ ನಿಮ್ಮಲ್ಲಿ ಇದ್ದೇ ಇರುತ್ತೆ. ಆ ಒಂದು ಫೋಟೋವನ್ನು ಅಷ್ಟೇ ಇಟ್ಟು ನೀವು ಪೂಜೆಯನ್ನು ಮಾಡ್ಕೋಬಹುದು. ಈಗಾಗಲೇ ನೋಡಿ ನಿಮಗೆ ಪ್ರಾರಂಭದಲ್ಲಿ ತಿಳಿಸಿದ್ದೆ ಒಂಬತ್ತು ವಿದ್ಯಾದೇವತೆಗಳ ಹೆಸರನ್ನು ಹೇಳ್ಕೋಬೇಕು ಅಂತೇಳಿ. ನಾನು ಆ ಒಂದು ವಿಗ್ರಹದ ಬದಲಿಗೆ ಒಂಬತ್ತು ಹೂವನ್ನು ತೆಗೆದುಕೊಂಡಿದ್ದೇನೆ. ಒಂದು ಸರಸ್ವತಿ ಅಮ್ಮನವರ ವಿಗ್ರಹ ಅರಿಶಿಣದಿಂದ ಮಾಡ್ಕೊಂಡಿರುವಂಥದ್ದು, ಇನ್ನು ಎಂಟು ಹಳದಿ ಹೂವನ್ನು ತೆಗೆದುಕೊಂಡಿದ್ದೇನೆ. ಪ್ರತಿಯೊಂದು ಹೂವನ್ನು ಇಡ್ತಾ ನೀವೇನು ಹೇಳ್ಬೇಕಂದ್ರೆ ಒಂಬತ್ತು ವಿದ್ಯಾದೇವತೆಗಳ ಹೆಸರನ್ನು ಹೇಳ್ಕೋಬೇಕು. ಮೊದಲನೇದು ಏನಪ್ಪಾ ಅಂತಂದ್ರೆ ತಾರಾ ಬೃಹಸ್ಪತಿಯನ್ನು ಪೂಜೆ ಮಾಡಬೇಕಾಗುತ್ತದೆ. ಹಾಗಾಗಿ ಒಂದು ಹೂವನ್ನು ಇಟ್ಟು ಅದಕ್ಕೆ ಅರಿಶಿಣ ಕುಂಕುಮವನ್ನು ಹಚ್ಚಿ ಅಕ್ಷತೆಯನ್ನು ಇಟ್ಟು ತಾರಾ ಬೃಹಸ್ಪತಿ ಆವಾಯಾಮಿ ಅಂತ ಹೇಳ್ಬೇಕು. ಯಾಕೆ ಅಂತಂದ್ರೆ ನಮ್ಮಲ್ಲಿ ಒಂದು ಬುದ್ಧಿಶಕ್ತಿ ಹೆಚ್ಚು ಮಾಡಲು ಮತ್ತೆ ವರವನ್ನು ಕೊಡುವಂತ ದೇವರು ಇವರಾಗಿರ್ತಾರೆ. ಹಾಗಾಗಿ ತಾರಾ ಬೃಹಸ್ಪತಿ ಆವಾಯಾಮಿ ಅಂತ ಹೇಳ್ಕೊಂಡು ನೀವು ಅಕ್ಷತೆ ಹೂವನ್ನು ಇಡಬೇಕಾಗುತ್ತದೆ. ಎರಡನೇ ಹೂವು ಏನಪ್ಪಾ ಅಂತಂದ್ರೆ ಲಕ್ಷ್ಮೀ ಹಯಗ್ರೀವ ಆವಾಯಾಮಿ ಅಂತ ಹೇಳಿ ಆ ಹೂವಿಗೆ ಅರಿಶಿಣ ಕುಂಕುಮವನ್ನು ಹಚ್ಚಿ ಒಂದು ಅಕ್ಷತೆನ ಇಟ್ಟು ಊದಿನ ಕಡ್ಡಿ ಬೆಳಗಬೇಕು. ಪ್ರತಿಯೊಂದು ಹೂವಿಗೂ ಅದೇ ರೀತಿನೇ ಮಾಡ್ಕೊಂಡು ಹೋಗ್ಬೇಕು. ಲಕ್ಷ್ಮೀ ಹಯಗ್ರೀವ ಅಮ್ಮನವ್ರು ಏನಪ್ಪಾ ಅಂತಂದ್ರೆ ಮಾತನಾಡಲು ನಮಗೆ ಶಕ್ತಿ ಕೊಡ್ತಾರೆ, ವಾಗ್ದೇವಿ ಅಂತಾರಲ್ಲ ಆ ರೀತಿಯಾಗಿ ನಮಗೆ ಮಾತನಾಡಲು ಶಕ್ತಿ ನೀಡುವಂಥವ್ರು. ಮೂರನೆಯದು ಶ್ರೀ ಶ್ರೀ ಗರುಡ ಹಾವಾಯಾಮಿ ಅಂತ ಹೇಳ್ಕೋಬೇಕು. ಯಾಕೆ ಅಂತಂದ್ರೆ ಗರುಡ ವಿಧೇಯತೆ ಮತ್ತು ವಿನಯತೆ ಕಲಿಸಿಕೊಡುವರು, ಜೊತೆಯಲ್ಲಿ ನಮ್ಮಲ್ಲಿ ಒಂದು ಮೆಮೊರಿ ಪವರನ್ನು ಹೆಚ್ಚು ಮಾಡ್ತಾರೆ. ಹಾಗಾಗಿ ಗರುಡ ಹಾವಾಯಾಮಿ ಅಂತ ಹೇಳ್ಕೊಂಡು ನಮಸ್ಕಾರ ಮಾಡ್ಕೋಬೇಕು.
ನಾಲ್ಕನೇ ದೇವರು ಧನ್ವಂತರಿ ಆವಾಯಾಮಿ ಅಂತ ಹೇಳ್ಕೋಬೇಕು. ಧನ್ವಂತರಿ ಏನಕ್ಕಪ್ಪ ಅಂತಂದ್ರೆ ಮಕ್ಕಳಿಗಾಗಿರ್ಬೋದು, ದೊಡ್ಡವರಿಗಾಗಿರ್ಬೋದು ಆರೋಗ್ಯ ಬಹುಮುಖ್ಯವಾಗಿರುತ್ತದೆ. ಆರೋಗ್ಯವನ್ನು ಕೊಡುವಂಥವ್ರು ಧನ್ವಂತರಿ ಆಗಿರ್ತಾರೆ. ಹಾಗಾಗಿ ಧನ್ವಂತರಿ ಅಮ್ಮನವರನ್ನು ನಾವು ನೆನೆಸ್ಕೋಬೇಕಾಗುತ್ತದೆ. ಇನ್ನು ಐದನೇದು ಏನಪ್ಪ ಅಂದ್ರೆ ಶ್ರೀ ಆಂಜನೇಯ ಸ್ವಾಮಿ ಆವಾಯಾಮಿ. ಆಂಜನೇಯ ಸ್ವಾಮಿ ಏನಪ್ಪ ಅಂತಂದ್ರೆ ನಮ್ಮಲ್ಲಿ ಒಂದು ಕಾರ್ಯಸಿದ್ಧಿ ಮಾಡಲು ನಾವು ಆಂಜನೇಯ ಸ್ವಾಮಿಯನ್ನು ನಾವು ಸ್ಮರಣೆ ಮಾಡಬೇಕಾಗುತ್ತದೆ. ಇನ್ನು ಆರನೆಯದು ವಿದ್ಯಾಗಣಪತಿ ಆವಾಯಾಮಿ ಅಂತ ಹೇಳ್ಕೋಬೇಕು. ಯಾಕೆಂತಂದ್ರೆ ವಿದ್ಯೆ ಬುದ್ಧಿಯನ್ನು ಕೊಡುವಂಥವರು ವಿದ್ಯಾಗಣಪತಿ ಆಗಿರ್ತಾರೆ. ಹಾಗಾಗಿ ಅವರನ್ನು ಕೂಡ ನಾವು ಸ್ಮರಣೆ ಮಾಡಬೇಕಾಗುತ್ತದೆ. ಇನ್ನು ಏಳನೆಯದು ಮೇಧ ದಕ್ಷಿಣಾಮೂರ್ತಿಯ ಆವಾಯಾಮಿ ಅಂತ ಹೇಳ್ಕೋಬೇಕು. ಅಂದ್ರೆ ಪಾಂಡಿತ್ಯ ಹೆಚ್ಚ ಹೆಚ್ಚಾಗಿ ಕೊಡುವಂಥವ್ರು, ನಮ್ಮಲ್ಲಿ ಒಂದು ವಿದ್ಯಾರ್ಜನೆ ಹೆಚ್ಚು ಮಾಡುವಂಥವರು. ಹಾಗಾಗಿ ನಾವು ಮೇಧಾ ದಕ್ಷಿಣಾಮೂರ್ತಿ ಆವಾಯಾಮಿ ಅಂತ ಹೇಳ್ಕೊಂಡು ಪೂಜೆಯನ್ನು ಮಾಡ್ಕೋಬೇಕಾಗುತ್ತದೆ. ಇನ್ನು ಎಂಟನೇದು ಕಾರ್ತಿಕೇಯ ಆವಾಯಾಮಿ ಅಂತ ಹೇಳ್ಕೋಬೇಕು. ಅಂದ್ರೆ ಜ್ಞಾಪಕ ಶಕ್ತಿ ಹೆಚ್ಚು ಮಾಡಲು ಕಾರ್ತಿಕೇಯ ಅವರ ಆಶೀರ್ವಾದ ನಮಗೆ ಬೇಕಾಗುತ್ತದೆ. ಹಾಗಾಗಿ ಈ ಎಂಟೂ ದೇವರಗಳ ಹೆಸರನ್ನು ನಾವು ಹೇಳ್ಕೊಂಡು ಪ್ರತಿ ಒಂದು ಹೂವಿಗೂ ಕೂಡ ಅರಿಶಿಣ ಕುಂಕುಮವನ್ನು ಹಚ್ಚಿ ಒಂದು ಅಕ್ಷತೆಯನ್ನು ಇಟ್ಟು ಒಂದು ಊದಿನ ಕಡ್ಡಿಯನ್ನು ಬೆಳಗಿ ನಮಸ್ಕಾರ ಮಾಡಿಕೊಂಡು ನಂತರದಲ್ಲಿ ನಾವು ಅಮ್ಮನವರ ಒಂದು ಅರ್ಚನೆಯನ್ನು ಶುರು ಮಾಡಬೇಕಾಗುತ್ತದೆ. ನೋಡಿ, ಎರಡು ರೀತಿಯಲ್ಲಿ ನಿಮಗೆ ತಿಳಿಸ್ತಾ ಇದ್ದೇನೆ. ಒಂದು ಕುಂಕುಮ ಅರ್ಚನೆ ಮಾಡ್ಕೋಬೋದು, ಅಥವಾ ನಿಮಗೆ ಕುಂಕುಮ ಅರ್ಚನೆ ಮಾಡ್ಕೊಳ್ಳೋದಕ್ಕೆ ಬೇಡ ಅಂತ ಅನ್ಸಿದ್ರೆ ನೀವು ಹೂವಿನಿಂದನೂ ಕೂಡ ಅರ್ಚನೆ ಮಾಡ್ಬೋದು. ಆದರೆ ನಾನು ನಿಮಗೆ ವೈಯಕ್ತಿಕವಾಗಿ ಸಲಹೆ ಕೊಡೋದೇನಂತಂದ್ರೆ, ಇದು ಸರಸ್ವತಿ ಪೂಜೆ ಆಗಿರೋದ್ರಿಂದ ಕುಂಕುಮ ಅರ್ಚನೆಯನ್ನು ಮಾಡಿಕೊಂಡು ಅದನ್ನು ನೀವು ತೆಗೆದಿಟ್ಕೊಂಡು ಪ್ರತಿನಿತ್ಯ ಮಕ್ಕಳು ಶಾಲಾ ಕಾಲೇಜಿಗೆ ಹೋಗುವಂಥ ಸಂದರ್ಭದಲ್ಲಿ ಅಥವಾ ನೀವೇ ನಿಮ್ಮ ಒಂದು ವೃತ್ತಿಯಲ್ಲಿ ಮುಂದೆ ಮುಂದೋಗ್ಬೇಕು ಅಂತ ನೀವು ಅನ್ಕೊಂಡಿದ್ರೆ ಆ ಒಂದು ಕುಂಕುಮವನ್ನು ಹಚ್ಕೊಂಡು ದಿನನಿತ್ಯ ನೀವು ಹೋಗೋದ್ರಿಂದ ನಿಮ್ಮ ಕೆಲಸದಲ್ಲೂ ಕೂಡ ನಿಮಗೆ ತುಂಬ ಒಳ್ಳೇದಾಗ್ತಾ ಬರ್ತದೆ. ಆಮೇಲೆ ಮಕ್ಕಳಿಗೆ ವಿದ್ಯಾಭ್ಯಾಸ ಕೂಡ ಚೆನ್ನಾಗಾಗ್ತಾ ಬರ್ತದೆ. ಆದಷ್ಟು ನಮ್ಮ ಮಕ್ಕಳ ಕೈಯಲ್ಲೇ ನೀವು ಅರ್ಚನೆ ಮಾಡಿಸ್ಕೋಬೋದು. ಸರಸ್ವತಿ ಅಷ್ಟೋತ್ತರ ಹೇಳ್ಕೊಳ್ಳಿ, ಇಲ್ಲ ಅಂತಂದ್ರೆ ಓಂ ಐಂ ಸರಸ್ವತಾಯ ನಮಃ, ಓಂ ಐಂ ಸರಸ್ವತಾಯ ನಮಃ ಅಂತ ನೀವು ನೂರ ಎಂಟು ಬಾರಿ ಹೇಳ್ಕೊಂಡು ಅರ್ಚನೆ ಮಾಡೋದು ತುಂಬಾನೇ ಒಳ್ಳೆಯದು. ಹಾಗೆ ನೋಡಿ, ನಾವೇನು ಒಂದು ದೀಪಾರಾಧನೆ ಸಿದ್ಧತೆ ಮಾಡ್ಕೊಂಡಿರ್ತೀವೋ ಅಮ್ಮನವರ ಹೆಸರಿನಲ್ಲಿ ನಾವು ಈ ಒಂದು ದೀಪಾರಾಧನೆ ಸಿದ್ಧತೆ ಮಾಡ್ಕೋಬೇಕಾಗುತ್ತದೆ. ಆ ಒಂದು ದೀಪವನ್ನು ನೀವು ಹಚ್ಚಿ ದೀಪವನ್ನು ಬೆಳಗಿ ನಂತರದಲ್ಲಿ ನೀವು ಆ ಒಂದು ಏನು ಪ್ರಸಾದವನ್ನು ಸಿದ್ಧತೆ ಮಾಡ್ಕೊಂಡಿರ್ತೀರೋ ಅಮ್ಮನವರಿಗೆ ಪ್ರಸಾದವನ್ನು ಸಹ ತೋರಿಸಿ ಕಾಯಿಯನ್ನು ಒಡೆದು ಮಂಗಳಾರತಿ ಮಾಡಬೇಕಾಗುತ್ತದೆ. ನಂತರದಲ್ಲಿ ತೀರ್ಥವನ್ನು ಪ್ರೋಕ್ಷಣೆ ಮಾಡಿ ಅದ ನಂತರದಲ್ಲಿ ನೀವು ಮಕ್ಕಳನ್ನು ಸ್ಕೂಲಿಗೆ ಕಳಿಸುವುದು ತುಂಬಾನೇ ಒಳ್ಳೆಯದು. ಈ ಪೂಜೆ ಆದಷ್ಟು ಬೆಳಗ್ಗೆನೇ ಮಾಡ್ಕೊಳ್ಳಿ. ಏನೋ ಒಂದು ನಾನಾ ಒಂದು ಕಾರಣಗಳಿಂದ ಬೆಳಗ್ಗೆ ಮಾಡ್ಕೊಳ್ಳೋದಕ್ಕೆ ಆಗದೆ ಹೋದರೆ ಮಾತ್ರ ಸಂಜೆಯ ಸಮಯದಲ್ಲಿ ಮಾಡ್ಕೋಬೋದು. ಆದಷ್ಟು ಮಕ್ಕಳು ಸ್ಕೂಲಿಗೆ ಹೋಗೋಕ್ಕಿಂತ ಮುಂಚೆ ನೀವು ಪೂಜೆ ಮಾಡಿದರೆ ಒಳ್ಳೆಯದು. ಇದನ್ನು ಸಪ್ರೇಟಾಗೆ ಮಾಡಬೇಕು ಅಂತೇನಿಲ್ಲ. ನಿಮ್ಮ ದೇವರ ಮನೇಲಿ ಪ್ರತಿನಿತ್ಯ ನೀವು ಪೂಜೆ ಮಾಡ್ತೀವಿ, ಅಲ್ಲೇನೆ ಸ್ವಲ್ಪ ಮಟ್ಟಿಗೆ ಜಾಗವನ್ನು ಮಾಡಿಕೊಂಡು ಮಕ್ಕಳಿಗೆ ಮಕ್ಕಳ ಒಂದು ಪುಸ್ತಕ, ಪೆನ್ನು, ಪೆನ್ಸಿಲ್, ಜಾಮಿಟ್ರಿ ಬಾಕ್ಸು, ಮಕ್ಕಳಿಗೆ ಇಷ್ಟವಾಗುವಂಥ ವಸ್ತುಗಳನ್ನು ಇಟ್ಟು ನೀವು ಅಲ್ಲೇ ಪೂಜೆ ಮಾಡ್ಕೋಬೋದು. ಈ ಪೂಜೆ ಮಾಡುವಂಥದ್ದು ಈಗಾಗಲೇ ನಮಗೆ ತಿಳಿಸಿರುವ ಹಾಗೆ ವಸಂತ ಪಂಚಮಿ ಇಪ್ಪತ್ತ ಮೂರನೇ ತಾರೀಕು ಶುಕ್ರವಾರ ಬೆಳಗಿನ ಜಾವ ಎರಡು ಗಂಟೆ ಇಪ್ಪತ್ತೊಂಬತ್ತು ನಿಮಿಷಕ್ಕೆ ಪ್ರಾರಂಭವಾಗಿರುವಂಥದ್ದು. ಮುಕ್ತಾಯ ಇಪ್ಪತ್ನಾಲ್ಕನೇ ತಾರೀಕು ಶನಿವಾರ ಬೆಳಗಿನ ಜಾವ ಒಂದು ಗಂಟೆ ನಲವತ್ತು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ನಾವು ಆಚರಣೆ ಮಾಡಬೇಕಾಗಿರೋದು ಕೂಡ ಇಪ್ಪತ್ತ ಮೂರನೇ ತಾರೀಕು ಶುಕ್ರವಾರವೇ ಆಗಿರುತ್ತದೆ.
ವಿಸರ್ಜನೆ ಯಾವಾಗ ಅನ್ನೋದಾದರೆ ಇಪ್ಪತ್ತ ಮೂರನೇ ತಾರೀಕು ನಾವು ಶುಕ್ರವಾರ ಸಂಪೂರ್ಣವಾಗಿ ಸರಸ್ವತಿ ಪೂಜೆಯನ್ನು ಮಾಡಿ ಶನಿವಾರ ಬೆಳಗ್ಗೆ ನೀವು ಬೇಗನೆ ಎದ್ದು ಮತ್ತೊಮ್ಮೆ ಸ್ನಾನವನ್ನು ಮಾಡಿಕೊಂಡು ಊದಿನ ಕಡ್ಡಿನ ಬೆಳಗ್ಗೆ ಮಂಗಳಾರತಿಯನ್ನು ಮಾಡಿ ನಂತರದಲ್ಲಿ ನೀವೇನಾದ್ರೂ ಅರಿಶಿಣದಿಂದ ಒಂಬತ್ತು ವಿಗ್ರಹಗಳನ್ನ ಅಥವಾ ಸರಸ್ವತಿ ಅಮ್ಮನವರ ವಿಗ್ರಹ ಸಿದ್ಧತೆ ಮಾಡ್ಕೊಂಡಿದ್ರೆ ಅದನ್ನು ಆದಷ್ಟು ನೀರಿನಲ್ಲಿ ಕರಗಿಸಿ ನಿಮ್ಮ ಮನೆಯಲ್ಲಿರುವಂಥ ಗಿಡಗಳಿಗೆ ಹಾಕ್ಬೋದು ಅಥವಾ ತೆಂಗಿನ ಮರಕ್ಕೆ ಹಾಕ್ಬೋದು. ಇಲ್ಲ ಅಂತಂದರೆ ನಿಮಗೆ ನದಿ ಏನಾರು ಹತ್ರ ಇತ್ತು, ಕಲ್ಯಾಣಿ ಹತ್ರ ಇತ್ತು, ಬಾವಿ ಹತ್ರ ಇತ್ತು ಅಂತಂದರೆ ಬಾ ಅಲ್ಲೂ ಕೂಡ ನೀವು ವಿಸರ್ಜನೆ ಮಾಡಬಹುದು. ಇನ್ನು ಹೂವು ಎಲ್ಲ ಎಲ್ಲವನ್ನು ಗೆಜ್ಜೆ ವಸ್ತ್ರ ಹೂವು ಎಲ್ಲವನ್ನೂ ತು ತೆಗೆದು ಯಾರು ತುಳಿಯದಿರುವಂಥ ಜಾಗದಲ್ಲಿ ಹಾಕಿದ್ರೆ ಅಷ್ಟೇ ಸಾಕು. ಇದಿಷ್ಟನ್ನು. ಆಮೇಲೆ ಐದು ನೀವೇನು ನವಿಲ್ಗರಿ ಇಟ್ಟಿರ್ತೀರ ಆದಷ್ಟು ನಿಮ್ಮ ಮಕ್ಕಳ ಒಂದು ಸ್ಟಡಿ ಟೇಬಲ್ ಮೇಲೆ ಇಡಿ, ತುಂಬಾ ಒಳ್ಳೆಯದಾಗ್ತಾ ಹೋಗುತ್ತೆ. ಮಕ್ಕಳಲ್ಲಿ ಒಂದು ಮೆಮೊರಿ ಪವರ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತದೆ. ಇದಿಷ್ಟು ನೀವು ಸರಸ್ವತಿ ಪೂಜೆ ಮಾಡಬೇಕಾಗಿರುವಂಥ ವಿಧಿವಿಧಾನಗಳು. ವಸಂತ ಪಂಚಮಿ ಇನ್ನೇನು ಬಂದೇ ಬಿಡ್ತೀನಿ, ಎರಡೇ ದಿವಸ ಇರುವಂಥದ್ದು. ಎಲ್ಲರೂ ಕೂಡ ಆಚರಣೆ ಮಾಡಿ ಪ್ರತಿಯೊಂದು ಮಕ್ಕಳಿಗೂ ಕೂಡ ದೇವರು ಆಯಸ್ಸು, ಆರೋಗ್ಯ, ವಿದ್ಯೆ, ಬುದ್ಧಿ ಎಲ್ಲವನ್ನೂ ಕೊಟ್ಟು ಕಾಪಾಡಲಿ ಅಂತ ನಾನು ಕೂಡ ಅಮ್ಮನವ್ರ ಹತ್ರ ಕೇಳ್ಕೊಳ್ತೇನೆ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಹಾಗೆಯೇ ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.